ಇನ್ನು ಕ್ರಿಕೆಟಿಗ ಕಾರಿಯಪ್ಪ ವಿರುದ್ಧ ಡ್ರಗ್ಸ್ ಸೇವನೆ ಆರೋಪವನ್ನ ಕೂಡ ಯುವತಿ ಮಾಡಿರುವಂತದ್ದು. ನಾವು ಮೊದಲು ಪ್ರೀತಿಸಿದ್ದು ನಿಜ, ಆಕೆ ಸ್ವಭಾವ ಸರಿಯಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರಿಯಪ್ಪ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಹೌದು, ನಾವು ಮೊದಲು ಪ್ರೀತಿಸಿದ್ದು ನಿಜ, ಆಕೆ ಸ್ವಭಾವ ಸರಿಯಿಲ್ಲ. ಟಿ.ದಾಸರಹಳ್ಳಿ ಮನೆಯಲ್ಲಿ ಕ್ರಿಕೆಟಿಗ ಕಾರಿಯಪ್ಪ ಹೇಳಿಕೆ ನೀಡಿದ್ದಾರೆ. ಆಕೆ ಡ್ರಗ್ ಸೇವಿಸ್ತಾಳೆ, ಯಾರ್ಯಾರ ಜೊತೆನೂ ಇರ್ತಾಳೆ, ನಾನು ಗಾಂಜಾ ಸೇವಿಸಲ್ಲ, ಬಿಯರ್ ಕುಡಿತೀನಿ, ಅವಳಿಗೆ ನನ್ನ ಕ್ರಿಕೆಟ್ ಕೆರಿಯರ್ ಹಾಳಾಗಬೇಕು ಅಷ್ಟೇ, ಆ ಉದ್ದೇಶದಿಂದಲೇ ಈ ರೀತಿಯಾಗಿ ಮಾಡ್ತಾ ಇದ್ದಾಳೆ ಅಂತ ಯುವತಿಯ ಆರೋಪಕ್ಕೆ ಕಾರಿಯಪ್ಪ ತಿರುಗೇಟನ್ನ ಕೊಟ್ಟಿರುವಂಥದ್ದು. TV9ಗೆ ಕ್ರಿಕೆಟಿಗ KC Cariappa ಹೇಳಿಕೆ ನೀಡಿದ್ದಾರೆ. ಕಷ್ಟಪಟ್ಟು ಮೇಲ್ ಬಂದಿದ್ದೇನೆ, ಆಕೆಗೆ ನಾನೇ ಟಾರ್ಗೆಟ್, ನನ್ನನ್ನು ಟಾರ್ಗೆಟ್ ಮಾಡಿಕೊಂಡು ಈ ರೀತಿಯಾದಂಥ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಸೊ ಇವರು ಹೋಗ್ಬಿಟ್ಟು ಅಲಿಗೇಷನ್ ಇವಾಗ ನನ್ನ ಮೇಲೆ ಮಾಡ್ತಾ ಇದ್ದಾರೆ, ನೀನು ನನಗೆ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ. ಇವರು ಒಬ್ಬ ಹುಡುಗನ ಜೊತೆ ಲೈಂಗಿಕ ಸಂಬಂಧ ಒಂದು ಹೋಟ್ಲಲ್ಲಿ ಎರಡೆರಡು ತಿಂಗಳು ಅಲ್ಲಿ ಕುಡ್ಕೊಂಡು ಡ್ರಗ್ಸ್ ಮಾಡಿಕೊಂಡು ಇವರೆಲ್ಲ ಇದ್ದಾರೆ ಅಲ್ಲಿ. ಸೊ ಇದೆಲ್ಲ ಮಾಡಿದ್ದಾರೆ. ಸೊ ಇದೆಲ್ಲ ಆದಮೇಲೆ ನನಗೆ ಗೊತ್ತಾಗಿ ನಾನು ಅವ್ರಿಗೆ ಬುದ್ಧಿವಾದನೂ ಹೇಳಿದ್ದೀನಿ, ಇದೆಲ್ಲ ಬೇಡ, ಡ್ರಗ್ಸ್ ಮಾಡೋದು ಒಳ್ಳೇದಲ್ಲ, ಎಷ್ಟು ಸರಿ ನಿಮ್ಗೆ ಹೇಳೋದು, ಇದೆಲ್ಲ ಬಿಟ್ಟುಬಿಡಿ, ನೀವು ಇವಾಗ ನಮ್ಮ ಊರಿನ ಹುಡುಗಿ, ನೀವು ಚೆನ್ನಾಗಿರಬೇಕು, ನೀವು ಇದೆಲ್ಲ ಬಿಟ್ಟರೆ ನಿಮಗೆ ತುಂಬ ಲೈಫಲ್ಲಿ ಕೂಡ ಇದಾಗುತ್ತೆ. ನಾನೊಬ್ಬ ಕ್ರಿಕೆಟರು, ಇವಾಗ ನೀವು ನನ್ನ ಜೊತೆ ಒಂದು ರಿಲೇಷನ್ಶಿಪ್ಪಲ್ಲಿ ಬರಬೇಕಂದ್ರೂ ನೀವು ಇದನ್ನೆಲ್ಲ ಬಿಟ್ಟೇ ಬರಬೇಕು, because ನನಗೆ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿ ನನಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಇದೆಲ್ಲ ಆದ್ರೂ ತುಂಬ ಟಾರ್ಚರ್, ತಿರ್ಗಾ ಸೇಮ್ ನಾನು ನಿನಗೆ ತಿರ್ಗಾ ಟಾರ್ಚರು, ನಿನಗೆ ಮೇಲೆ ಕೇಸ್ ಹಾಕ್ತೀನಿ, ನಿನ್ನ ಮೇಲೆ ಅದು ಮಾಡ್ತೀನಿ, ನಾನು ಏನೋ ರಿಓಪನ್ ಮಾಡಿ ನಿನಗೆ ಜೈಲಿಗೆ ಕಳಿಸ್ತೀನಿ, ನಿನ್ನ ಕ್ರಿಕೆಟ್ ಕರಿಯರ್ನ ಹಾಳು ಮಾಡ್ತೀನಿ ಅಂತ ಹೇಳಿ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ನನ್ನ ಒಂದು ಟೀಮ್ನ ಪೋಸ್ಟ್ ಮಾಡಿಬಿಟ್ಟು ಅದನ್ನು ಟ್ಯಾಗ್ ಮಾಡ್ತಾಯಿದ್ರು. ನಾನು ಅದಾದಮೇಲೆ ಅವ್ರಿಗೆ ಯಾವಾಗಲೂ ಹೇಳ್ತಿದ್ದಿದ್ದು ಒಂದೇ, ಬುದ್ಧಿವಾದ ಒಂದೇ, ಡ್ರಗ್ಸ್ ಬಿಡು, ಡ್ರಗ್ಸ್ ಬಿಡು. ನಾವು ಗಾಂಜಾ ಡ್ರಗ್ಸ್ನ ಯಾವತ್ತೂ ನಾನು ಸಪೋರ್ಟು ಮಾಡಿಲ್ಲ, ಮಾಡೋದು ಇಲ್ಲ. Because ನಾನೊಬ್ಬ ಸ್ಪೋರ್ಟ್ಸ್ ಮ್ಯಾನ್, ನನಗೆ ಗೊತ್ತು ಯಾವ ಥರ ಆಗುತ್ತೆ. ಇವಾಗ ಅವರು ಅಲಿಗೇಷನ್ಸ್ ಏನು ಹಾಕಿದ್ದಾರೆ, ನಾನು ಗಾಂಜಾ ಮಾಡ್ತೀನಿ ಏನು, but I am ready for.
ನಾನು ಬರೀ ಬಿಯರ್ ಮಾತ್ರ ತಗೊತಿದ್ದೆ ಅಂತ.
ಹೌದು, ಅವರು ಹೇಳ್ತಾ ಇದ್ದಾರೆ ನಾನು ಗಾಂಜಾ ಅವರು ಬರೀ ಬಿಯರ್ ತೊಗೊಳ್ಳಿ. ಅವರು ಅಷ್ಟು ಕಾನ್ಫಿಡೆಂಟಾಗಿ ಹೇಳಬೇಕಾದ್ರೆ, ಈ ಅಲಿಗೇಷನ್ ನನ್ನ ಮೇಲೆ ಮಾಡಬೇಕಾದ್ರೆ I am ready for the body checkup. ಅವರು ಎಷ್ಟು ಅವ್ರದ್ದು ಒಂದು ಚೆಕ್ ಆಗಲಿ, ನಮ್ಮದು ಒಂದು ಚೆಕ್ ಆಗಲಿ. ಯಾಕಂದರೆ ಈ ಥರ ಒಂದು ಡೋಪಿಂಗ್ ಬಂದಾಗ ಎಲ್ಲರದ್ದು ಬಾಡಿಯಿಂದ ಬಂದೇ ಬರುತ್ತೆ. So I am ready for the ಇದು ಬಾಡಿ ಚೆಕಪ್. ಅವರು ರೆಡಿ ಇದ್ದರೆ ಅವರು ಡ್ರಗ್ಸ್ ಮಾಡಿದರೆ 100% ಅವ್ರದ್ದು ಬರುತ್ತೆ, ನಾನು ಮಾಡಿದರೆ ನಂದು ಬರುತ್ತೆ, ಸಿಂಪಲ್. ಸೊ ನಾನು ಇದರಲ್ಲಿ ಏನು ನಾನು ಬೇರೆ ಏನು ಮಾತಾಡೋಕ್ಕೋಗಲ್ಲ, because ನನಗೆ ನನ್ನ ಕ್ರಿಕೆಟ್ ಕರಿಯರ್ ಮೇಲೆ ನನ್ನ ತುಂಬ ಏಟು ಬಿದ್ದಿದೆ, ಇದರಿಂದ ನನಗೆ ತುಂಬ ಬ್ಲ್ಯಾಕ್ ಮಾರ್ಕ್. ನೀವೇನೋ ಒಂದು ಆಲ್ಕೋಹಾಲ್ ತೊಗೊಳ್ತಾರೆ ತೊಗೊಳ್ಳಿ, ಪರವಾಗಿಲ್ಲ, ಅದೆಲ್ಲ ಇವಾಗ ಒಂದು ಎಲ್ಲರೂ ಮಾಡ್ತಾರೆ, ನೀವು ಮಾಡಿ ಅಂತಲೂ ನಾನು ಲೈಟಾಗಿ ಎಲ್ಲ ನೀವು ಏನು ಮಾಡ್ತೀರಾ ನಿಮ್ಮ ಇಷ್ಟ, ನಿಮ್ಮ ಪರ್ಸ್ನಲ್ ವಿಷಯ, ನಾನು ಅದಕ್ಕೆ ಬರೋದಿಲ್ಲ. ಬಟ್ ಡ್ರಗ್ಸ್ ಒಂದು ವಿಷಯ ಬಂದಾಗ ನಾನು ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿ ನನಗೆ ಇಷ್ಟ ಇಲ್ಲ, ಪ್ಲೀಸ್ ಬಿಡಿ ಅಂದಾಗ ಇವರು ಆ ಹುಡುಗನ ಜೊತೆ ಈ ಕ್ಯಾರಮೆಲ್ ಅನ್ನೋ ಹೋಟೆಲಲ್ಲಿ ಆಲ್ಮೋಸ್ಟ್ 2-2.5 ತಿಂಗಳು ಅನಿಸುತ್ತೆ ಇವರು ಎವ್ರಿ ಡೇ ಹೋಗೋದಲ್ಲಿ ಅಲ್ಲಿರೋದು, ಸ್ಟೇನೂ ಆಗಿದ್ದಾರೆ, ಎಷ್ಟೊಂದು ಸರಿ ಸ್ಟೇ ಆಗಿದ್ದಾರೆ, ಕ್ಯಾಮ್ರಲ್ಲಿ ಕೂಡ ರೆಕಾರ್ಡ್ ಆಗಿದೆ. ನೈಟ್ ನೈಟ್ 3 ಗಂಟೆ 4 ಗಂಟೆ 5 ಗಂಟೆಗೆಲ್ಲ ಆ ಹುಡುಗನ ಜೊತೆ ಹೋಗೋದು, ತುಂಬ ಗ್ಯಾಂಗ್ ಮಾಡ್ಕೊಂಡು ಹೋಗೋದು, ಅಲ್ಲಿ ಹೋಗ್ಬಿಟ್ಟು ಡ್ರಗ್ಸ್ ಮಾಡೋದು, ಮತ್ತು ಈ ಕೊಕೇನ್ ಅಂಥದ್ದೆಲ್ಲ ಮಾಡಿದ್ದಾರೆ, ತುಂಬ ಮಾಡಿದ್ದಾರೆ. ಒಂದು ಸರ್ಜಾಪುರದಲ್ಲಿ ಇವರು ಫ್ರೆಂಡ್ಸ್ ಕೂಡ ಇದ್ದಾರೆ, ಇವಾಗಲೂ ಕೂಡ ಅವರಲ್ಲಿ ಡ್ರಗ್ಸ್ ಮಾಡಿಕೊಂಡು ತುಂಬಾ ಎಲ್ಲ ಈ ಡ್ರಗ್ಸ್ಗಳಲ್ಲಿ ತುಂಬಾ ಅವರು ಭಾಗಿಯಾಗಿದ್ದಾರೆ ಅವ್ರ ಫ್ರೆಂಡ್ಸ್. ನಾನು ಯಾವತ್ತೂ ಒಂದೇ ಮಾತು ಹೇಳ್ತಾ ಇದ್ದು, ಈ ಫ್ರೆಂಡ್ಸ್ನ ಪ್ಲೀಸ್ ದೂರ ಮಾಡಿ, ಇವರು ಡ್ರಗ್ಗಲ್ಲಿ ಇದ್ದಾರೆ, ನಮಗೆ ತೊಂದರೆ ಆಗುತ್ತೆ, ನಮ್ಮ ರಿಲೇಷನ್ಶಿಪ್ಗೆ ತೊಂದರೆ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ, ನಿಮಗೇನೋ ಆಗಿಲ್ಲ ನನ್ನ ಕ್ರಿಕೆಟ್ ಕರಿಯರ್ ಹೋಗುತ್ತೆ, ಪ್ಲೀಸ್ ಅರ್ಥ ಮಾಡ್ಕೊಂಡು ತುಂಬಾ ಬೇಡಿನೂ ಮಾಡಿಲ್ಲ.
ಎಸ್, ಇದು ಇಬ್ಬರು ಕೂಡ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈಗಾಗಲೇ ಕೇಸ್ ಕೂಡ ದಾಖಲಾಗಿರುವಂಥದ್ದು, ಇಬ್ಬರು ಕೂಡ ಕೇಸ್ ದಾಖಲಿಸಿದ್ದಾರೆ. ಡ್ರಗ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಗಳನ್ನ ಕೂಡ ಮಾಡ್ತಾ ಇರುವಂಥದ್ದು. ನನಗಿಂತ ಹೆಚ್ಚಾಗಿ ಕಾರಿಯಪ್ಪ ಅವರ ಡ್ರಗ್ಸ್ ಸೇವನೆ ಮಾಡ್ತಾರೆ, ಹೆಚ್ಚು ಡ್ರಿಂಕ್ಸ್ ಮಾಡ್ತಾರೆ ಅನ್ನೋ ಒಂದು ಆರೋಪವನ್ನ ಯುವತಿ ಒಂದು ಕಡೆ ಮಾಡ್ತಾ ಇದ್ರೆ, ನಾನು ಕೂಡ ಎಲ್ಲದಕ್ಕೂ ಸಿದ್ಧ ಇದ್ದೇನೆ, ಟೆಸ್ಟ್ ಮಾಡಲಿ ಬೇಕಾದ್ರೆ, ನಾನು ಯಾವುದೇ ರೀತಿಯಾದಂಥ ಡ್ರಗ್ಸ್ ತೆಗೆದುಕೊಳ್ತಾ ಇರಲಿಲ್ಲ, ನಾನು ಮದ್ಯ ಸೇವನೆ ಮಾಡ್ತಾ ಇದ್ದೆ, ಅಂದರೆ ಬಿಯರ್ ಕುಡಿತಾ ಇದ್ದೆ ಅಷ್ಟೇನೆ, ಅದನ್ನು ಬಿಟ್ಟು ಯಾವುದೇ ರೀತಿಯಾದಂಥ ಡ್ರಗ್ಸ್ ಸೇವನೆ ಮಾಡಿಲ್ಲ ನಾನು ಅಂತ ಕಾರಿಯಪ್ಪ ಹೇಳ್ತಾ ಇರುವಂಥದ್ದು.